ನೀವು ಹೊಡಿಬೇಕಾಗ್ತದ.
ನಾವು ಹೆಣ್ಣಿನ ಬಾಜುದವ್ರು ನಾವು.
ಅವನು ಹೆಣ್ಣು ಬಾಜುನೇನ
ನಾನೇ ಹೆಣ್ಣಿನ ಬಾಜು ಮಾತಾಡಿದೆ, ನೀ ಗಂಡಿನ ಬಾಜು ಮಾತಾಡಿದ್ದು.
ಅವ್ರು ಹೊಡಿತಾರ, ಅವ್ರು ಬೀಗರು ತಾನೇ ಹೊಡಿತಾರ, ಯಾರು ಹೊಡೆಯವ್ರು?
ಮತ್ತ ಅದು ಒಂದು ಅದು ಅಂತಂಕಿದು ಸೀರೆ ಒಂದ್ ಇರ್ತತ್ತ
ಬಾಬಾ ಬಾಬಾ ತಿರ್ತಾವು, ಬಾಬಾ ಕುಡಿಬೇಕಾಗ್ತದ.
ಅಲ್ಲಿಂದ ಅವು ಬೀಗ್ ಬೀಗ್ ಆಯಾರ ನಿಮ್ಮ ಅವು ಸಹ ಖುಷಿ ನೀವು ನೀವು ಅವ್ರು ಅವ್ರು ಯಾರನ್ನ ಕೈಲ
ಅದು ಪದ್ಧತಿ ಏನೋ ಮಾಡಬೇಕಮ್ಮ.
ಅಲ್ಲ.
ಹಾ, ಅವ್ ಏನು ಅವ್ ಯಾವ ಬಿಡಪ್ಪ.
ಅವ್ ನೀವು ಹೊಂದಾಣಿಕೆಯಾಗಿ ಮಾಡ್ಕೊಳ್ಳೋದು.
ನಾವ್ ಒಂದ್ ಹೇಳ್ರಿ, ಅವ್ರು ಏನು ಕೊಡಲ್ಲ, ಎಲ್ಲ ನಾವೇ ಮಾಡ್ಬೇಕಾಗ್ಯದ. ಇಲ್ಲ, ಅವ್ರು ಏನು ಕೊಡಲ್ಲ, ನಾವು ಕೊಡಲ್ಲ ಏನು.
ಇದು ಮಾತಾಡ್ಬೇಕಾಗ್ತದ್ರಿ.
ಮಾತಾಡಲ್ಲ ಖರೆ, ನೀವು ಮಂದೆ ಮಾತಾಡ್ಲಕ್ಕ ಅವ್ರು ಏನು ಕೊಡಲ್ಲ. ಒಂದ್ ಟ್ಯಾಂಗ ಒಂದ್ ಹೆಣ್ಣ.
ನಾವು ಹೇಳ್ತೀರಿ.
ಏ ಅದು ಎಲ್ಲ ಮತ್ತಿಲ್ಲಿ
ಗಂಡಿನವ್ರು ಗಂಡಿನವ್ರು ಗಂಡಿನವ್ರು
ಗಂಡಿನವ್ರು ನಮ್ಮ ಏನ್ ಕೊಡೋದ್ ಬಾಬತ್ ಎಲ್ಲ ಕೊಡ್ಬೇಕ್ರಿ.
ಹಿಂಗ ನಾವು.
ಏನ್ರಿ, ಗಂಡಿನವ್ರು ನಮ್ಮ ಏನ್ ಬಾಬತ್ ಎಲ್ಲ ಕೊಡ್ಬೇಕ ಅವ್ರು.
ಒಟ್ಟು ಬಿಡ್ಲಾರ್ದೆ.
ಹಾ, ನಮಗ ಅರ್ಥ ಅಲ್ಲಿ ಬಂಗಾರ ಬೇಕಂದ್ರು ಹಳಗ ಇವ್ರು ಹಾಕ್ಬೇಕ ನಮಗ. ಹ್ಞೂ ರೀ.
ಈಗ ಪೂರಾ ನಮ್ ಕಡೆ ಬಂದಿವ. ಅಡಿಗೆ ಹೊಡೆ ಬರ್ತೈತೆ.
ಆಗಳ ಹೇಳಿಲ್ಲ, ಅಂಜಿ ಆ ಕಡೆ ಮಾತಾಡಿ ಹೇಳಿಲ್ಲ.
ಹಾ, ಹಚ್ಚಿ ಹರಣ ಮಾಡ್ರಿ.
ಪೋರಿಗೆ ಏನ್ ಹಾಕೋದು?
ಅವ್ರು ಖುಷಿಯಿಂದ ಹಾಕಲ್ರಿ, ಏನ್ ಹಾಕಿದ್ರು ಅವ್ರ ಮನೆಗೆ ಬರಲ್ಲ.
ಇಲ್ಲ ಅಂದ್ರೆ ಎಲ್ಲರ ಮುಂದೆ ಒಂದು
ಗೊತ್ತಲ್ಕೆ ನೋಡ್ರಿ ನೋಡ್ರಿ ಎಟ್ಟೆ ಮಾಡಿದ್ರು ಅವ್ರ ಮನೆಗೆ ಹೋಗೋದದ. ಅವ್ರ ಖುಷಿ ನಾಲ್ಕು ಮಂದಿ ಶೇಬಾ ಸಪ್ಲೆ ಮಾಡ್ಬೇಕು ಅಟ್ಟೆ ರೀ. ನಾವು ಹೇಳೋದ್ ಅದೇ ರೀ, ನಾವು ಹೇಳೋದ್ ಅದೇ ರೀ. ಅವ್ರು ಏನ್ ಮಾಡಿದ್ರು ಅವ್ರಿಗೆ ನಾಲ್ಕು ಮಂದಿ ಶೇಬಾ ಸಪ್ಲೆ ಅವ್ರು ಮಾಡ್ಬೇಕು. ಬೀಗ್ರ ನೋಡ್ರಿ, ಏನೇ ಮಾಡಿದ್ರು ಶೇಬಾಸ್ತದ ಅವ್ರ ಮನೆಗೆ ನಾಲ್ಕು ಮಂದಿಗೆ ಶೇಬಾ ಸಪ್ಲೆ ಅವರು ಮಾಡೇಬೇಕು.
ಓ ಗೌಡ್ರ, ಇಲ್ಲಿ ಹೇಳ್ತ ಕೇಳ್ರಿ.
ಹ್ಞೂ ರೀ.
ಹುಡುಗಿ ಮಾಡಿದ್ವಿ, ಆ ಹುಡುಗಿದು ಏನ್ ಮಾಡ್ತೀವಿ, ಆ ಹುಡುಗಿ ಮಾಡ್ತೀವಲ್ಲ, ಅದಕ್ಕೆ ಕಂಪ್ಲೀಟ್ ಮಾಡಕ್ ಬರ್ತದ.
ನಾವ್ ಅದು ಏನ್ ನಮಗ್ ಮಾತಾಡೋದು ಮಾತಾಡ್ತೇವ್ ನಾವು.
ನಾವ್ ಅದೇ ಒಂದೇ ಮಂದಿ ಎರಡು ಮಂದಿ ಅವ, ಆ ಹುಡುಗಿ ಏನ್ ತಗೋತೇವೆ ತಗೋತೇವು.
ನಾವು ಅದೇ ಹೇಳಿದೆವು. ಏನೇ ಇರ್ಲಿ, ಇವತ್ತ ಎರಡು ಸಸ್ತ್ಯಾರು ನಿಮ್ಮನೇವ ಏನು, ನೀವು ಏನ್ ನಾಲ್ಕು ಮಂದಿಗೆ ಸೇವಾ ಮಾಡ್ತೀರಿ ನೀವು ಮಾಡಿ, ನಾವು ಬಾಕಿ
ನಮಗೆ ಏನಲ್ಲ, ಅದು ನಾಲ್ಕು ಮಂದಿ ಹೊಂದತ್ತ ಅದಕ್ಕೆ ಬಿಟ್ಟು.
ನಾವು ವಯೋರ್ ಇದ್ದೇವ್ ನೋಡ್, ಮತ್ತ ವಯೋರ್ ಇದ್ದೇವ್ ನಾವು.
ಬಿಡ್ರಿ ಅವು
ಮಾತಾಡ್ತಾನಂದ್ರ
ಹರಣೆ ಮಾಡಿ.
ಓ ಹತ್ತ ಮುಗಿತಲ್ಲ.
ಹಾ.
ಒಪ್ಪಿದಿಲ್ರಿ ಅವ್ರ. ಈಗ ಯಾರ್ ಲಗ್ನ ಅವ್ರಿ? ಆಕಿನೂ ಮನಿ ಸಸಿನ ಹೇಳಿ, ಈಕಿನೂ ಮನಿ ಸಸಿನ. ಆಕಿಗೆ ಬಿಟ್ಟು ಈಕಿಗೆ ಮಾಡ್ಲಕ್ ಬರಲ್ಲ, ಈಕಿಗೆ ಬಿಟ್ಟು ಆಕಿಗೆ ಮಾಡ್ಲಕ್ ಬರಲ್ಲ. ಇದ್ದುದ್ದೇ ಮಾಡ್ಬೇಕಲ್ರಿ.
ಏ ಹಣೆ ಮಾಡಿ ಕುಮ.
ನಾಲ್ಕು ಮಂದಿ ಶೋಧಪ್ಲೆ ಎಲ್ಲ ಮಾಡ್ಬೇಕು.
ಅವರು.
ಏ ತಮ್ಮ, ತಲೆ ಮ್ಯಾಗ್ ಏನ್ ಹಾಕೋ?
ನೀವ್ ಒಂದ್ ಜರ ಸುಮ್ ತಡ್ಕೊ ನೀ. ನೀನು ಬರೇ ಹುಡುಗ ಒಂದೇ ತೊಗೊಂಡ್ ಬಾ.
ಈಗ ನಾವು ಏನ್ ಮಾತಾಡೋದು ಅರ್ಥ ಆಗಿಲ್ಲ.
ಹುಡುಗಿ ಒಂದೇ ತೊಗೊಂಬ, ನಾವ್ ಏನ್ ಮಾತಾಡೋ ಮಾತಾಡ ಅಟ್ಟೆ ಕೆಲಸ. ಈ ಮಂದ್ಯಾಗ ಮಾತಾಡ್ಬೇಕಾದತ್ತ.
ಪೂಜೆ ಮಾಡ್ರಲ್ಲ ಅಡಿಕೆ.
ಅಡಿಗೆ ಎಲ್ಲಿ ತೋರ ಎಲ್ಲಿ ಎಲ್ಲಿ
ಎರಡು ನಡ್ಬಾರ್ ಕಡೆ ಮತ್ತೆ ಯಾವ ಹೊಡಿತಾವ?
ಇಲ್ಲ, ಎರಡ್ರ ಐದು.
ಇದು ನಡ್ಬಾರ್ ಕಡೆ.
ಎರಡೇ ಇಡು. ಏಯ್
ಇಲ್ಲ, ಪೂಜೆ ಮಾಡು, ಪೂಜೆ ಮಾಡ್ಬಿಡಕ್ಕೆ ಏನಾಗ್ತದೆ?
ಏ ಮಾಡು ಮಾಡು.
ಹೊಸ ಆ ಕಡೆ ಈ ಕಡೆ ಈ ಕಡೆ ಹೊಳಿ ಕಡೆ ಮಾರಿ ಮಾಡ್ಕೊಂಡು ಹೋಗ್ತಮ್ಮ.
ಒಡ್ಯಾವ ಕಾಕ ಹೊಡಿತಾನೆ, ನೀ ಪೂಜೆ ಮಾಡಿ ಬರೀ.
ಇಲ್ಲ ಇಲ್ಲ, ಬರೋಬರ ನೀ ಕ- ಹಳೆ.
ಬರೋಬರ್ ಕೂತಾರೆ ಇದ್ರ
ಏ ಸುಮ್ ಸುಮ್ ಕುಂದ್ರ ಹೋ ಮರೆ ಅವ.
ಅಯ್ಯಪ್ಪೋ, ನಿಂದ ನನ್ನ ಫೋನ್ ಅದ ಯಾವಾಗ ಈ ಬೀಗರ್ ಬಾಜು ಹಿಡಿತೇನೋ ನನ್ನ ಕೂನಿ ಅದ ಜೀವನದಾಗೆ.
ಕುಮಾರ ಅರ್ಶನ ಉದುರ್ತದಕ್ಕ.
ಸುಮ್ ಜಾಗ ನೀರು ಹಾಕ್ತಲ್ಲ, ಸುಮ್ ಸಿಂಬಡ್ಸು.
ನೀರ್ ನೀರ್ ಮ್ಯಾಗಿಂದೆ ಸುಮ್ ಸಿಂಪಡಿಸ ಮಾತ್ರ.